Chanakya news ವೀಕ್ಷಕರೊಂದಿಗೆ ನಾನು ಮುತ್ತಣ್ಣ ಯರಗೊಪ್ಪ. ಚಾಲುಕ್ಯರ ನಾಡಿನ ಸುಪ್ರಸಿದ್ಧವಾದಂಥ ಬನಶಂಕರ ಜಾತ್ರೆಯ ಪೂರ್ವಭಾವಿ ಸಿದ್ಧತೆಗಾಗಿ ಜಿಲ್ಲಾಡಳಿತ ಭವನ ಹಾಗೂ ತಾಲೂಕಾ ಆಡಳಿತ ಭವನ ಸಂಯೋಗದೊಂದಿಗೆ ಬಾದಾಮಿಯ ಬನಶಂಕರನಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಾರ್ವಜನಿಕರಿಗೂ ಹಾಗೂ ಭಕ್ತಾದಿಗಳಿಗೂ ಯಾವುದೇ ರೀತಿಯಿಂದ ಈ ನಾಳೆ ಬರುವ 13ರಂದು, ಜನವರಿ 13ರಂದು ನಡೆಯಲಿರುವ ಜಾತ್ರೆ ಮಹೋತ್ಸವಕ್ಕೆ ಯಾವುದೇ ರೀತಿಯಿಂದ ಕುಂದುಕೊರತೆ ಆಗದಂತೆ ನೋಡಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ನಿರ್ದೇಶನ ಮಾಡಿದರು. ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಬೇಕು, ಜಾತ್ರೆಯನ್ನು ಯಶಸ್ವಿಯಾಗಿ ಮಾಡಬೇಕೆಂದು ಜಿಲ್ಲಾಧಿಕಾರಿಗಳು ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ರಸ್ತೆ, ನೀರು, ಸ್ವಚ್ಛತೆ, ಬೆಳಕು ಎಲ್ಲವನ್ನು ಸುಗಮವಾಗಿ ಅನುಷ್ಠಾನ ತರಬೇಕೆಂದು ಆದೇಶ ಮಾಡಲಾಯಿತು.
ಈಗ ಇಳಿತಿರ್ತಾರೆ ಸರ್, ಹಗ್ಗ ಇಳಿತಿರ್ತಾರಲ್ಲ ಸರ್, ತೇರು ಸ್ವಲ್ಪ ಆ ಕಡೆ ಈ ಕಡೆ ಬರೋದ್ರಿಂದ
ನಿಮ್ಗೆ ಸಫಿಷಿಯಂಟ್ ಜಾಗ ಎರಡು ಸೈಡ್ ಬಿಟ್ಟು.
ನಾನು ಅದೇ ಹೇಳಿದ್ನಲ್ಲ, ಅಷ್ಟು ಬಿಟ್ಟು ಗೊತ್ತಾಗಲ್ಲ ಅದು. ನಾ ಲಾಸ್ಟ್
ಸರ್, ಒಂದ್ ಸಾರಿ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿದ್ವಿ. ಅದ್ರ ಮೇಲೆ ಜನ ಬಿದ್ದು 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 ಭಾಳ
ಬೀಳಾರ್ದಂಗ ನಾವು
ಸಂಬಂಧ ಅವಾಗಲಿಂದ ಬ್ಯಾರಿಕೇಡ್ ತೆಗೆದ್ರಿ.
ನೀವ್ ಎಂತ ಬ್ಯಾರಿಕೇಡಿಂಗ್ ಕಟ್ಟಿದ್ರಿ?
ಸರ್, ಇವ
ಇದ್ರ ಅಂಗಡಿ ಇರುತ್ತಲ್ಲ,
ಆಮೇಲೆ ಇದು ನಮ್ಗೊಂದು ಬ್ಯಾರಿಕೇಡ್ ಮಾಡಿ.
ಆಮೇಲೆ ಕೆಲಸ ಆಗ್ಬೇಕು ನೋಡ್ರಿ. ಈಗ ನಾವು ಬಂದಾಗ ಹೇಳ್ತೀವಿ, ಅಲ್ಲಿರಲ್ಲ ಜನರಿಗೆ ಅನಾನುಕೂಲ ಆಗ್ಬಿಡುತ್ತೆ, ಅವ್ರು ಮತ್ತೆ ಒಳಗಡೆ ಬಂದ್ಬಿಡ್ತಾರೆ.
ಇನ್ನೊಂದ್ ಸತ ಬಂದು ನೀವು ನೋಡಿದ್ರೆ ನಾವು ರೆಡಿ ಮಾಡಿ ಇನ್ನು 4 ದಿನ.
ಕ್ಲೀನಿಂಗ್ ಮಾಡತ್ತಾರ ಸರ್, ನಾವು ನೋಡಿದ್ವಿ ಸರ್, ಹೋಗಿರ್ಲಿಲ್ಲ. ನೀವು JCB
ಅಲ್ಲ ಅಂದ್ರೆ ಹೇಳಿದ್ರಾಗ ನಳ ನೀವು ಹೇಳಿದ್ರೆ ಅದು ಫಸ್ಟ್ ಬಂದ ತಕ್ಷಣ ನಾವು ನೀರಿಂದ ಕೇಳಿದ್ವಿ, ಸಮಸ್ಯೆ ಆಗ್ಬಿಡುತ್ತೆ ನೀರಿಗೆ. ಜನ ನೀರಿಲ್ಲ ಅಂತಂದ್ರೆ ಎಲ್ಲಿ ಹೋಗ್ತಾರೆ?
ನೀರಿನ ವ್ಯವಸ್ಥೆ ಐತೆ, ಕುಡಿಲಿಕ್ಕೆ.
ಹಿಂದಿನ ದಿನ ಈ ಲೈನ್ ನಾವು ಬೈಪಾಸ್ ಲೈನ್ ತಗೊಂಡು ಒಂದಿನ ಹಿಂದಿನ ತೇರಿನ ದಿನ ನೀರು ಕೊಡ್ತಾರೆ.
ಆಯ್ತು, ನಾವು ಈ ಸಲ ಹೇಳ್ತೀವಿ ಎಸ್ಕಾಂದರಿಗೆ.
ಸರ್, ಹಂಗಾಗ್ಲಾರ್ದ.
ಎಸ್ಕಾಂದವ್ರು ಯಾರು?
ಎಸ್ಕಾಂದವ್ರು ಅದಾರ ಸರ್ ಇಲ್ಲೇ.
ಲಾಸ್ಟ್ ಟೈಮ್ ಏನು ಇಶ್ಯೂ ಆಗಿತ್ತು ಲಾಸ್ಟ್ ಟೈಮ್?
ಸರ್, ಏನಿಲ್ಲ ಸರ್, ಅಲ್ಲಿ ಸ್ಟ್ರೀಟ್ ಲೈಟ್ಗೆ ಕ್ರಾಸಿಂಗ್ ಸರ್ ಒಂದು ಲೈನ್ ಹೇಳಿದ್ವಿ ಸರ್. ಅದನ್ನ ಅದು ಅವರು ಮತ್ತೆ ಅಮೌಂಟ್ ತುಂಬಾಕಿದ್ದು ಅಲ್ಲಿಲ್ಲ.